ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ಅಂದರೆ ಡೈಲಿ ವ್ಲಾಗ್ನ ನಾನು ಈಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಡೈಲಿ ವ್ಲಾಗ್ ಬಂದು ಈವ್ನಿಂಗು, ಅಂದರೆ ಶಿವರಾತ್ರಿ ಹಬ್ಬದ ಹಿಂದಿನ ದಿನದ ಈವ್ನಿಂಗ್ ವ್ಲಾಗ್ ಅಂತಲೇ ಅನ್ಬೋದು. ಫುಲ್ಲು ಮೆಸ್ಸಿ ಮೆಸ್ಸಿ ಆಗಿದೆ, ಬೇಜಾರು ಮಾಡ್ಕೋಬೇಡಿ, ಯಾಕೆ ಅಂತಲೂ ಹೇಳ್ಬಿಡ್ತೀನಿ. ಅದನ್ನು ತಿಳ್ಕೊಳ್ಳೋಕ್ಕಿಂತ ಮುಂಚೆ ನೀವು ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ, ಇನ್ನು ತಡ ಮಾಡೋದು ಬೇಡ, ಡೈಲಿ ವ್ಲಾಗ್ ಅಂತ ಬೇರೆ ಹೇಳಿದ್ದೀನಿ, ಶುರು ಮಾಡೋಣ. ಸೊ ನೋಡ್ತಾ ಇದ್ದೀರಾ ನೀವೇ ಎಷ್ಟು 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 ಗಲೀಜಾಗಿದೆ ಅಂತ. ಸೊ ಎಸ್ ಹೌದು, ಯಾಕೆ ಅಂದರೆ ಬ್ಯಾಕ್ ಟು ಬ್ಯಾಕ್ ಎಕ್ಸಾಮ್ಸ್ ಆಗಿರ್ಬೋದು, ಸೊ ಸಮ್ ವರ್ಕ್ಸ್ ಆಗಿರ್ಬೋದು, ಪರ್ಸ್ನಲ್ ವರ್ಕ್ ಆಗಿರ್ಬೋದು. ಸೊ ಇದೆಲ್ಲ ಇದ್ದಿದ್ದ ಕಾರಣ ಊರು ಮನೆ ಊರು ಮನೆ ಓಡಾಡ್ತಿದ್ದಿದ್ದರಿಂದ ಸೊ ಫೈನಲಿ ಇವಾಗ ರೀಚ್ ಆಗಿ ಎಲ್ಲ ಮಕ್ಕಳಿಗೆ ಕೂಡ ಹುಷಾರಿಲ್ಲದೆ ಹಸ್ಬೆಂಡ್ಗಾಗಿರ್ಬೋದು ನನಗಾಗಿರ್ಬೋದು ಕಂಪ್ಲೀಟ್ ಒಂದು ವಾರ ಕಂಪ್ಲೀಟ್ ಬೆಡ್ ಅಂತಲೇ ಅನ್ಬೋದು. ಸೊ ಇದೆಲ್ಲ ಆದಮೇಲೆ ಇವಾಗ ಸ್ವಲ್ಪ ಎದ್ದು ನಿಂತು ಮೊದಲನೇ ಹಬ್ಬ ಅಂದರೆ ಈ ಹುಷಾರೆಲ್ಲ ತಪ್ಪಿ ಎಲ್ಲ ಆದಮೇಲೆ ಇದು ಹಬ್ಬ ಇವಾಗ ಸ್ಟಾರ್ಟ್ ಆಗಿರೋದ್ರಿಂದ ಸೊ ಮಾಡಲೇಬೇಕು ಕ್ಲೀನೆಲ್ಲ. ಬಟ್ ಡೀಪ್ ಕ್ಲೀನ್ ಅಂತೂ ಮಾಡೋಕ್ಕಾಗಲ್ಲ, ಡೀಪ್ ಕ್ಲೀನ್ ನೋಡಬೇಕು ಈ ಸರಿ. ಯುಗಾದಿ ಅಷ್ಟೊತ್ತಿಗೆ ಮಾಡಬೇಕು ಫುಲ್ ಡೀಪ್ ಕ್ಲೀನ್ನ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಆದರೆ ಒಬ್ಬಳೇ ಆದರೆ ಇವಾಗಿಂದನೇ ಶುರು ಮಾಡಬೇಕು. ಇನ್ ಕೇಸ್ ಹೆಲ್ಪ್ ಏನಾದ್ರು ತೊಗೊತೀನಿ ಅನ್ನೋ ಹಾಗಿದ್ದರೆ ಏನು ಯುಗಾದಿ ಹಬ್ಬ ಒಂದು 2-3 ದಿನ ಇದ್ದಂಗೆ ಮಾಡಿಕೊಂಡ್ರು ಆಗುತ್ತೆ. ಸೊ ನೋಡೋಣ ಏನಾಗುತ್ತೆ, ಯಾಕಂದರೆ ಇನ್ನೂ ಒಂದು ಎಕ್ಸಾಮ್ ಇದೆ. ಸೊ ಅದು ಮುಗಿಸ್ಕೊಂಡು ಬಂದಾದಮೇಲೆ ನಾನು ಏನೇ ಒಂದು ಡಿಸಿಷನ್ ತೊಗೋಬೋದು ಅಂತಲೇ ಹೇಳ್ಬೋದು. ಸೊ ಇವಾಗ ಸದ್ಯಕ್ಕೆ ಟೀ ಕುಡಿತಾ ಕುಡಿತಾ ಏನೇನು ಕೆಲಸ ಇದ್ದಾವೆ ಅನ್ನೋದನ್ನ ಸ್ವಲ್ಪ ಕ್ಯಾಲ್ಕುಲೇಟ್ ಮಾಡ್ಕೋತಾ ಇದ್ದೀನಿ. ಅಟ್ಲೀಸ್ಟ್ ಟೆಂಪ್ರವರಿಗಾದರೂ ಅಡುಗೆ ಮನೆ ಹಾಗೆ ರೂಮು ಎಲ್ಲ ಹೈಜೀನ್ ಎಲ್ಲ ಮೇಂಟೈನ್ ಮಾಡಲೇಬೇಕು ಇವಾಗ. ಇಲ್ಲ ಅಂತಂದರೆ ಸಮ್ಮರ್ ಆಗಿರೋದ್ರಿಂದ ಸ್ವಲ್ಪ ಇನ್ಫೆಕ್ಷನ್ ಆಗಿರ್ಬೋದು, ಹುಷಾರು ತಪ್ಪೋದಾಗಿರ್ಬೋದು, ಡಿಹೈಡ್ರೇಟ್ ಆಗ್ಬೋದು, ಇದೆಲ್ಲ ಕಾಮನಾಗಿ ಇದ್ದೇ ಇರುತ್ತೆ. ಸೊ ಹಾಗಾಗಿ ನೀಟಾಗಿ ಬೇಸಿಕ್ಸ್ ಎಲ್ಲ ಏನೇನು ಬೇಕು ಅದನ್ನೆಲ್ಲ ಮಾಡ್ಕೊಂಬಿಡೋಣ. ಡೀಪ್ ಕ್ಲೀನ್ ನೆಕ್ಸ್ಟ್ ವೀಕಿಂದ ಶುರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮ್ಮ ಜೊತೆ ಎಲ್ಲರ ಜೊತೆನೂ ಶೇರ್ ಮಾಡ್ಕೋತೀನಿ ಯುಗಾದಿ ಹಬ್ಬಕ್ಕೆ ಏನೇನೆಲ್ಲ ಕ್ಲೀನ್ ಮಾಡ್ಕೋತೀನಿ, ಹೇಗೆಲ್ಲ ಪ್ರಿಪ್ರೇಷನ್ ಎಲ್ಲ ಮಾಡ್ಕೋತೀನಿ ಅಂತ. ಎಷ್ಟೊಂದು ಸಲ ಅನ್ಕೋತೀನಿ ಕ್ಲೀನ್ ಮಾಡಿ ಎಲ್ಲ ಇದು ಮಾಡ್ಕೊಬೇಕು ಅಂತ, ಬಟ್ ಹೇಳ್ತಾರೆ ದೊಡ್ಡವ್ರು ಹೇಳ್ತಾರೆ ಮಕ್ಕಳಿರೋ ಮನೇಲಿ ನೀನು ಏನು ಮಾಡಿದ್ರು ಅಷ್ಟೇ ಅಂತ. ಅದು ಇತ್ತೀಚಿನ ದಿನಗಳಲ್ಲಿ ನನಗೂ ಕೂಡ ನಿಜ ಅಂತ ಅನಿಸುತ್ತೆ. ಯಾಕೆ ಅಂತಂದರೆ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಬಂತು ಅಂದರೆ ಒಂದು ಕಡೆಯಿಂದ ಹರಡಿರ್ತಾರೆ. ಸೊ ಸಾಕಾಗೋಗುತ್ತೆ. ನಿಮಗೆಲ್ಲ ಏನು ಅನಿಸುತ್ತೆ ಅನ್ನೋದನ್ನ ಹೇಳಿ. ಯಾಕೆ ಅಂತ ಅಂದರೆ ಮಗ ಬೆಳಗ್ಗೆ ಸ್ಕೂಲ್ಗೆ ಹೋದಾಗ ಕ್ಲೀನ್ ಮಾಡಿರ್ತೀನಿ, ಬಟ್ ಸಂಜೆ ನೈಟ್ ಅಷ್ಟರಲ್ಲಿ ಎಲ್ಲ ಕಂಪ್ಲೀಟಾಗಿ ನಾನು ಏನೇನೆಲ್ಲ ಎತ್ತಿಟ್ಟಿರ್ತೀನಿ ಅದೆಲ್ಲ ಹಾಲಿಗೆ ಬಂದು ಕೂತಿರುತ್ತೆ. ಸೊ ಈ ರೀತಿಯಾದಂತಹ ಸಂದರ್ಭದಲ್ಲಿ ನೀವು ಹೇಗೆಲ್ಲ ಫೇಸ್ ಮಾಡ್ತೀರಾ? ನನಗಂತೂ ತುಂಬ ಸಿಟ್ಟು ಬಂದ್ಬಿಡುತ್ತೆ. ಬಟ್ ಸಿಟ್ಟು ಬಂದಾಗ ನಾನೇನು ಮಕ್ಳಿಗಾಗಲಿ ಹೊಡಿಯೋದು, ಕೂಗಾಡೋದು ಅದೆಲ್ಲ ಮಾಡೋಕ್ಕೋಗಲ್ಲ, ಸುಮ್ಮನೆ ಹೋಗಿ ಮಲ್ಕೊಂಬಿಡ್ತೀನಿ ಅಷ್ಟೇ. ಸೊ ಇತ್ತೀಚಿನ ದಿನಗಳಲ್ಲಿ ನಿದ್ದೆ ಬೇರೆ ನನಗೆ ನೀಟಾಗಿಲ್ಲ, ಆ ಒಂದು ಕಾರಣಕ್ಕೆ ಸ್ವಲ್ಪ ತಲೆನೋವು ಅದೆಲ್ಲ ಜಾಸ್ತಿ ಆಗೋಗಿದೆ. ನಾನು ಕೂಡ ಹುಷಾರು ತಪ್ಪಿದ್ದೆ ಲಾಸ್ಟ್ ವೀಕು. ಸೊ ಇದೆಲ್ಲ ಆಗಿರೋದ್ರಿಂದ ವ್ಲಾಗ್ಗಳು ಕೂಡ ಅಷ್ಟೇ ರೆಗ್ಯುಲರಾಗಿ ಬರ್ತಾಯಿಲ್ಲ, ಅಬ್ಸರ್ವ್ ಮಾಡ್ತಾ ಇರ್ಬೋದು. ಸೊ ಇಲ್ಲ, ಇನ್ಮೇಲೆ ನಾನು ರೆಗ್ಯುಲರಾಗಿ ಹೇಗಿದೆ ನಾನ್ ಫಿಲ್ಟರ್ಡ್ ವ್ಲಾಗೆ ಹಾಕೋಣ. ಸ್ಟಾರ್ಟಿಂಗ್ ಡೇಸಲ್ಲೆಲ್ಲ ಹೇಗೆ ಹಾಕ್ತಿದ್ದೆ ಅದೇ ರೀತಿಯಾಗಿ ನಾನ್ ಫಿಲ್ಟರ್ಡ್ ವ್ಲಾಗ್ಗಳನ್ನೇ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಅದ್ರ ಜೊತೆಗೆ ಆಫೀಸ್ ಕೆಲಸನೂ ಕೂಡ ಇರುತ್ತೆ. ಬಟ್ ಏನು ಮಾಡಲಿಲ್ಲ ಅಂತ ಅಂದರೂ ಎರಡು ಕೆಲಸ ಮಾತ್ರ ನಾನು ನೀಟಾಗಿ ಮಾಡ್ತಿದ್ದಿದ್ದು ಅಂದರೆ ಮಕ್ಕಳು ನೋಡ್ಕೊಳ್ಳೋದು, ಹಾಗೆ ಆಫೀಸ್ ಕೆಲಸ. ಈ ಎರಡು ಕೆಲಸ ನಾನು ಯಾರಿರಲಿ ಯಾರು ಬಿಡಲಿ ಏನಾಗಲಿ ಏನು ಬಿಡಲಿ, ಸೊ ಈ ಎರಡು ಕೆಲಸ ಅಂತೂ ನಾನು ಮಾಡಲೇಬೇಕು, ಮಾಡೇ ಮಾಡ್ತಿದ್ದೆ. ಸೊ ಇವೆರಡರಲ್ಲೂ ನಾನು ಕಾಂಪ್ರಮೈಸೇ ಇಲ್ಲ ಅಂತಲೇ ಅನ್ಬೋದು. ಒಂದು ಪಕ್ಷ ನಾನು ಊಟ ಬಿಟ್ಟರೂ ಪರವಾಗಿಲ್ಲ, ಈ ಎರಡು ಕೆಲಸಗಳನ್ನ ಮಾಡಲೇಬೇಕು ನಾನು, ಯಾಕಂದರೆ ಇದು ನನ್ನ ರುಟೀನ್ ಅಂತಲೇ ಅನ್ಬೋದು. ಸೊ ಇವಾಗ ಎಲ್ಲ ಕ್ಲೀನಿಂಗ್ ಎಲ್ಲ ಇವಾಗ ಸದ್ಯಕ್ಕೆ ಪ್ಲ್ಯಾನಿಂಗ್ ಏನೂ ಇಲ್ಲ. ಇನ್ನು ಒಂದು 2-3 ದಿವಸ ಒಂದು ಲ್ಯಾಬ್ ಎಕ್ಸಾಮ್ ಕೂಡ ಇದೆ. ಲಾಸ್ಟ್ ಇಯರ್ ಒಂದ್ಸಲಿ ಟ್ರೈನ್ ಜರ್ನಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ, ಮೈಸೂರಿಗೆ ಹೋಗಿದ್ದೆ, ಒಂದು ಲ್ಯಾಬ್ ಎಕ್ಸಾಮ್ ಇತ್ತು ಅಂತ last year. So same as it is ಅದೇ ಸೇಮೇ ಈ ಸರಿನೂ ಹೋಗ್ತಾಯಿದ್ದೀನಿ. ಸೊ ಭಾನುವಾರ ನೋಡೋಣ. ಸೊ ಅಲ್ಲಿಗೆ ಹೋಗಿ ಬಂದಾದಮೇಲೆ ನಂದು ಏನಿದ್ರು ಪ್ಲ್ಯಾನಿಂಗ್ಸು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅಷ್ಟರಲ್ಲಾಗಲೇ ನನ್ನ ಮಗನ ಒಂದು ಸ್ಕೂಲು ಎಲ್ಲ ಮುಗ್ದಿರುತ್ತೆ. ಸೊ ಎಲ್ಲ ಒಟ್ಟಿಗೆ ಆ ಟೈಮಲ್ಲಿ ನಾನು ಮಾಡ್ಕೋಬೇಕಾಗತ್ತೆ. ಸೊ ಸಮ್ಮರ್ ಹಾಲಿಡೇಸ್ಗೆ ಎಲ್ಲ ಏನೇನೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ ಈಗಲೇ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳಿ. ನಾವಂತೂ ಏನು ಪ್ಲ್ಯಾನ್ಸ್ ಇಲ್ಲ. ಸೊ ಮನೆಯಲ್ಲೇ ಮಕ್ಕಳನ್ನ ಸ್ವಲ್ಪ ಯಾವ್ದಾದ್ರು ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ಗೆ ಆ್ಯಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅದು ಬಿಟ್ಟರೆ ಇನ್ನೇನಿಲ್ಲ, ನಂದು ಮಾಮೂಲಿ ಕ್ಲೀನಿಂಗ್ಸು ಅವು ಇವು ಇರುತ್ತೆ. ಅದು ಬಿಟ್ಟು ಯೂಟ್ಯೂಬ್ ಕಡೆ ಸ್ವಲ್ಪ ಗಮನ ಹರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಯೂಟ್ಯೂಬ್ ಕಡೆ ಬಂದೇ ಇಲ್ಲ, ಬರ್ತಾನೇ ಇಲ್ಲ ನಾನು ಇತ್ತೀಚಿನ ದಿನಗಳಲ್ಲಿ. ಸೊ ಹಾಗಾಗಿ ಯೂಟ್ಯೂಬ್ದೊಂದು ಗಮನ ಹರಿಸಲೇಬೇಕು ಅಂತ ಅಂದ್ಕೊಬಿಟ್ಟಿದ್ದೀನಿ. ಸೊ ನೋಡೋಣ ಏನೇನು ಆಗುತ್ತೆ ಅಂತ. ಯಾಕೆ ಅಂತಂದರೆ ಸದ್ಯದಲ್ಲೇ ಯೂಟ್ಯೂಬ್ ಪೇಮೆಂಟ್ ಬರೋ ಹಾಗಿದೆ. ಸೊ ಅದು ಒಂದು ಗಮನ ಹರಿಸಿದ್ರೆ ಅಟ್ಲೀಸ್ಟ್ ಇಷ್ಟು ವರ್ಷ ಕಷ್ಟಪಟ್ಟಿರೋದಕ್ಕಾದರೂ ಪ್ರತಿಫಲ ಅನ್ನೋದು ಸಿಗಬೇಕಲ್ವ. ಸೊ ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ. ಎಷ್ಟೋ ಜನದ ಬಾಯಿ ಕೂಡ ಮುಚ್ಚಿಸ್ಬೇಕು ಆ ಒಂದು ಪೇಮೆಂಟ್ನಿಂದ ನಾನು.
ಎಲ್ಲ ಎಕ್ಸ್ಪ್ಲೈನ್ ಮಾಡ್ತೀನಿ. ನನ್ನ ಯೂಟ್ಯೂಬ್ ಜರ್ನಿ ಅಂತೂ ಕೆಟ್ಟದಾಗಿದೆ, ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಯಾಕಂದರೆ ಎಷ್ಟೊಂದು ಜನ ಹೇಳ್ತಾರೆ ನನ್ನ ಯೂಟ್ಯೂಬ್ ಜರ್ನಿ ಅಷ್ಟು ಬ್ಯೂಟಿಫುಲ್ಲಾಗಿತ್ತು, ಇಷ್ಟು ಬ್ಯೂಟಿಫುಲ್ಲಾಗಿತ್ತು ಅಂತ. ಬಟ್ ನಾನಾಗಿ ಹೇಳಲ್ಲ, ಯಾಕಂದರೆ ನನ್ನ ಯೂಟ್ಯೂಬ್ ಎಕ್ಸ್ಪೀರಿಯನ್ಸ್ ಅಂತೂ ವೆರಿ ವರ್ಸ್ಟ್ ಅಂತಲೇ ಹೇಳ್ಬೋದು, ಅಷ್ಟು ಕೆಟ್ಟದಾಗಿದೆ. ಪ್ರತಿಯೊಂದನ್ನು ಫಸ್ಟ್ ಪೇಮೆಂಟ್ ತೊಗೊಂಡಾದಮೇಲೆ ನಿಮಗೆ ಹೇಳ್ತೀನಿ, ಶೇರ್ ಮಾಡ್ಕೋತೀನಿ, ಬಿಡಲ್ಲ ಯಾವುದೇ ಒಂದನ್ನಾದ್ರೂ. ಸೊ ಇಷ್ಟ ಆಗಿದೆ. ಬಟ್ ಇನ್ಮೇಲಂತೂ ರೆಗ್ಯುಲರಾಗಿ ನಾನು ಡೈಲಿ ವ್ಲಾಗ್ನೂ ಹಾಕಬೇಕು, ಹಾಗೆ ಮನಿ ಸೇವಿಂಗ್ ಟಿಪ್ಸ್ನೂ ಕೂಡ ಹಾಕಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಡೈಲಿ ವ್ಲಾಗ್ ಅಂದರೆ ನಾನ್ ಫಿಲ್ಟರ್ಡ್ ವ್ಲಾಗೇ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಎಷ್ಟೋ ದಿನ ಆದಮೇಲೆ ಸ್ಟಾರ್ಟಿಂಗ್ ವ್ಯೂಸ್ ಎಲ್ಲ ತುಂಬ ಚೆನ್ನಾಗೇ ಬರ್ತಿತ್ತು ಡೈಲಿ ವ್ಲಾಗ್ಗೆ. ಬಟ್ ನಾನು ಯಾವಾಗ ಜಾಸ್ತಿ ಎಡಿಟಿಂಗ್ ಕಡೆ ತಲೆ ಕೆಡಿಸ್ಕೊಂಡೆ ಆವಾಗಿಂದ ವ್ಯೂಸ್ ಕಂಪ್ಲೀಟ್ ಡೌನ್ ಆಗೋಯಿತು. ಸೊ ಇನ್ಮೇಲೆ ಎಡಿಟಿಂಗಲ್ಲ, ನಾನ್ ಫಿಲ್ಟರ್ಡ್ ಅಂದರೆ ಎಡಿಟ್ ಮಾಡ್ತೀನಿ, ಬಟ್ ಅಷ್ಟೊಂದು ಫಿಲ್ಟ್ರ್ ಹಾಕೋದು ಅಥವಾ ಡೀಪಾಗಿ ಫಿಲ್ಟರ್ ಹಾಕ್ಕೊಂಡು ಎಡಿಟ್ ಮಾಡೋದು ಅದೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು ಅಂತ ಅಂದ್ಕೊಬಿಟ್ಟಿದ್ದೀನಿ. ಏನಿದೆ ಅದನ್ನು ನ್ಯಾಚುರಲಾಗಿ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೊಳ್ಳೋಣ. ಯಾಕಂದರೆ ನನ್ನ ಇವತ್ತಿನ ಯಾವುದು ಒಂದು ವೀಡಿಯೋ ನಾನು ಹಾಕ್ತೀನಿ ಅಂದರೆ ಅದು ಇನ್ನೊಂದು 10 ವರ್ಷ ಬಿಟ್ಟು ನಾನು ನೋಡಿದ್ರೂ ಅದು ನಾನ್ ಫಿಲ್ಟರ್ಡಾಗೇ ಇರಬೇಕು. ನಾನೇನಾದ್ರು ಎಡಿಟ್ ಮಾಡಿದ್ದೆ ಅಂತ ಅಂದರೆ ನನಗೆ ಅನಿಸುತ್ತೆ, ಅಯ್ಯೋ ಅದನ್ನು ಎಡಿಟ್ ಮಾಡಿ ಹಾಕಿದ್ದೆ ನಾನು ಅಂತ ಅನಿಸುತ್ತೆ. ಸೊ ಆ ಒಂದು ಕಾರಣಕ್ಕೆ ನಾನ್ ಫಿಲ್ಟರ್ಡ್ ವ್ಲಾಗ್ನೇ ಹಾಕೋಣ ಇನ್ಮೇಲೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಈರುಳ್ಳಿ ಬೆಳ್ಳುಳ್ಳಿ ಬುಟ್ಟಿ ಎಲ್ಲ ಆಗಾಗೆ ಇತ್ತು, ಅದೆಲ್ಲ ಕ್ಲೀನೇ ಮಾಡಿರಲಿಲ್ಲ ನಾನು, 15 ಡೇಸ್ ಮೇಲೆ ಆಗಿಬಿಟ್ಟಿತ್ತು. ಸೊ ಅದೆಲ್ಲ ಕ್ಲೀನ್ ಮಾಡಿ ಮನೆಯೆಲ್ಲ ಅಟ್ಲೀಸ್ಟ್ ಒಂದು ಸ್ವಲ್ಪ ಇದು ಮಾಡೋಣ ಅಂತ. ಹಾಗೆ ಶಿವರಾತ್ರಿ ಹಬ್ಬ ನೆಕ್ಸ್ಟ್ ಡೇ ಇದ್ದಿದ್ದರಿಂದ ಕಿಚನ್ನು ಕೂಡ ಕ್ಲೀನ್ ಮಾಡಬೇಕು, ಯಾಕಂದರೆ ನಾನ್ ವೆಜ್ ಎಲ್ಲ ಮಾಡಿರ್ತೀವಿ. ಸೊ ಹಾಗಾಗಿ ಕಿಚನ್ ಕೌಂಟರ್ ಟಾಪ್ ಆಗಿರ್ಬೋದು, ಗ್ಯಾಸ್ ಸ್ಟವ್ ಆಗಿರ್ಬೋದು, ಹಾಗೆ ಪ್ರತಿಯೊಂದು ಏನೇನಿದೆ ಅದನ್ನೆಲ್ಲನೂ ಕೂಡ ನಾನು ಡೀಪ್ ಕ್ಲೀನ್ ಮಾಡಬೇಕು ಇವತ್ತು. ಸೊ ನಾನು ತುಂಬ ಡೀಪಾಗಿ ನಾನು ನಿಮ್ಮ ಹತ್ರ ತೋರಿಸ್ಕೊಳ್ಳೋಕೆ ಹೋಗಲ್ಲ ಇವತ್ತು, ಯಾಕಂದರೆ ಟೈಮ್ ಇಲ್ಲ ಅದನ್ನು ಶೂಟ್ ಮಾಡಿಕೊಂಡು ಕೂತ್ಕೊಳ್ಳೋ ಅಷ್ಟು. ಮೇಲ್ಮೇಲೆ ಕ್ಲೀನ್ ಮಾಡ್ಕೊಳ್ಳೋದನ್ನ ತೋರಿಸ್ತಾ ಇದ್ದೀನಿ. ಇನ್ನು ಡೀಪ್ ಕ್ಲೀನ್ ಮಾಡಬೇಕು ಅಂದರೆ ಯುಗಾದಿ ಹಬ್ಬಕ್ಕೆ ಕ್ಲೀನ್ ಮಾಡಿದಾಗ ನಾನು ಡೀಪ್ ಕ್ಲೀನಿಂಗ್ ವ್ಲಾಗ್ನ ನಾನು ಹಾಕ್ತೀನಿ, ಆ ಪ್ಲ್ಯಾನು ಕೂಡ ಇದೆ. ಹಾಗೆ ಪ್ರತಿಯೊಂದು ಕೂಡ ನಾನ್ ಫಿಲ್ಟರ್ಡ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ನಾನೆಲ್ಲ ಒಂದು ಕಡೆಯಿಂದ ಸ್ಯಾಗ್ರಿಗೇಟ್ ಮಾಡಿ ಬೆಳ್ಳುಳ್ಳಿ ಆಗಿರ್ಬೋದು, ಬೆಳ್ಳುಳ್ಳಿ ಕಾಸ್ಟ್ಲಿ ಅಂದರೆ ಕಾಸ್ಟ್ಲಿ, ಬೆಳ್ಳುಳ್ಳಿ ಕಬಾಬ್ ಬಂದೇ ಬಂತು, ಬಟ್ ಅವಾಗಿಂದ ಆ ಬೆಳ್ಳುಳ್ಳಿ ಕಾಸ್ಟ್ಲಿ ಕಾಸ್ಟ್ಲಿ ಆಗಿಬಿಟ್ಟಿದೆ. ಸೊ ನೀವೆಲ್ಲ ಟ್ರೈ ಮಾಡಿದ್ರ ಬೆಳ್ಳುಳ್ಳಿ ಕಬಾಬ್ನ ಅನ್ನೋದನ್ನ ಹೇಳಿ ರೆಸಿಪಿನ. ಸೊ ಇಷ್ಟೆಲ್ಲ ಆದಮೇಲೆ ಇವತ್ತಿನ ದಿನ ಹೇಗೆ ಹೋಗುತ್ತೆ ಅನ್ನೋದನ್ನ ಎಂಡ್ವರೆಗೂ ನೋಡಿ. ಸ್ಟೆಪ್ಸ್ ಎಲ್ಲ ಕ್ಲೀನ್ ಮಾಡಿರೋದಾಗಿರ್ಬೋದು, ಅದೆಲ್ಲ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ನ ನಾನು ತೆಗೆದು ಹಾಕಿದ್ದೀನಿ, ಕಂಪ್ಲೀಟಾಗಿ ಹಾಕಿಲ್ಲ. ಸೊ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ನೀವಿನ್ನ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಲೈಕ್ ಶೇರ್ ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ.